ರೂಪಾ, ಏಯ್, ಯಾರ ಮಕ್ಕಳನ್ನ ಡ್ರಮ್ಮಕ್ಕೆ ಹಾಕಿದ್ದು? ಏಯ್, ಯಾಕೆ ಡ್ರಮ್ಮಕ್ಕೆ ಹಾಕಿದ್ದು? ಹಾಂ, ಯಾರ ನೀನು? ಬೀಳ್ತವೆ ನಿನ್ ಕೇಟುಗಳು. ನೀರೇನ ಇದ್ದಿದ್ರೆ? ರೂಪಾ, ಬಾ ಹೋಗೋಣ. ಹ್ಞೂ, ನಡೆಯುತ್ತೆ, ಹೋಗೋಣ. ಎರಡು ರಾತ್ರಿಗೆ ಎರಡು ಲೋಕ ತೋರಿಸ್ಬಿಟ್ಲಲ್ಲಮ್ಮ ಇವಳು. ಹಾಂ, ಏನು ಇವಳು ಮನೇನೆ ನಾವೇನು ಹೊತ್ಕೊಂಡು ಹೋಗ್ತಾ ಇದ್ರಾ? ಎಂತ ದೊಡ್ಡ ದರಿದ್ರ ಹೆಂಗ್ಸು ಇವಳು. ಥೂ, ಇವಳು ಜನ್ಮಕ್ಕೆ ಅಷ್ಟು ಬೆಂಕಿ ಹಾಕ. ಬಾ. ಏನು ಇವಳು ಕೊಂಪೆನ ನಾವೇನು ಹೊತ್ಕೊಂಡು ಹೋಗ್ತಾ ಇದ್ರಾ? ಒಂದೆರಡು ಮೂರು ರಾತ್ರಿ ಇರ್ಲಿ, ಮನೆ ಬದಲಾಯಿಸ್ದಂಗೆ ಅಂತ ಕರ್ಕೊಂಬಂದು ಇಲ್ಲಿ ಬಿಟ್ರೆ ಏನು ನನ್ನ ಸೊಸೆಕ ಉಳುವು ಬಳುವು ಕೊಟ್ಟಿಲ್ಲಲ್ಲ. ಕಿತ್ತೋದಳು ಇವಳು ಹೊಟ್ಟೆ ಹುಟ್ಟೋಗ. ಏನು ಪ್ರಪಂಚದಾಗ ಯಾರ ಹತ್ರನ ಅದೋ ಇಲ್ಲ ಕೊಂಪೆ. ಹ್ಞೂ, ಇವಳ ಹತ್ರ ಇರೋದು ಕೊಂಪೆ. ಹಾಂ, ಇಲ್ಲಿ ಒಬ್ಳವಳೆ ಸುಪ್ನಾತಿ ಚುರುಪ್ನ ಅವಳನ್ನ ಬೈತಾ ಇರೋದು. ಇವಳು ಕಿತ್ತೋದ್ ಮಕ್ಕಷ್ಟು ಬೆಂಕಿತ್ತು. ಯಾವಳ ಅವಳ ನಾನು ಸುದ್ದಿ ಮಾತಾಡ್ತಾ ಇರೋಳು? ಲೇ, ಯಾವಳ ರೂಪೆ, ಮಗು ಎತ್ಕೊಂಡು ಹೋಗ್ತಾ ಇದ್ಯಾ? ಬಾಯಿ ಮುಚ್ಕೊಂಡು ಹೋಗ್ಬೇಕು. ನಾನು ಹೇಳಿದ್ನ ನಿನ್ನ ಮನೆ ಬಾಗ್ಲಿಗೆ ಬಂದು ನಮ್ಮ ಮನೆ ಬಾಗ್ಲಿಗೆ ಬಾ ಅಂತ? ಹಾಂ, ಬಂದೆ ನೀನು ರಾಗಗಳು ತೆಗಿತಾ ಇರೋದು ರಾಗಗಳು. ನನ್ನ ಹತ್ರ ರಾಗಗಳು ತೆಗೆದ್ರೆ ಅಷ್ಟೇ ಇನ್ನ. ಥೂ, ಇವಳು ಕೊಂಪೆ ತಿರ್ಗಾನ ನೋಡೋದು ಬೇಡ. ನಡಿ ನಡಿ. ಇನ್ಯಾರನ ಕಂಡವ್ರ ಇಲ್ಲ ಇವಳು ಕೊಂಪೆನ. ಎರಡು ರಾತ್ರಿಗೆ ಎರಡು ಲೋಕ ತೋರ್ಸೋಳು ನೋಡಿ ಇವಳು. ಎಷ್ಟು ಮಾತ್ರ ಇರಬೇಕು? ಯಾಕೆ ತಂದು ಬಿಡ್ಬೇಕಾಗಿತ್ತು? ಯಾಕೆ ತಂದು ಬಿಡ್ಬೇಕಾಗಿತ್ತು? ಆಯ್ತತ್ತೆ, ನಮ್ಮದೇ ತಪ್ಪಾಯ್ತು. ಆಯ್ತಾ? ನಿನ್ನ ಮನೆ ಬಾಗಿಲಿಗೆ ನಾವು ಯಾವತ್ತೂ ಬರಲ್ಲ. ಬಾ ಅಂತ ಕೂಗ್ತಾ ಇಲ್ಲ, ಹೋಗಲೇ. ನಡಿ ನಡಿ, ನಿನ್ನ ಮೇಲೆ ಇರೋದು ನಡಿ, ಆಟ ನಡೆಸ್ತೀನಿ ನಡಿ. ನಂಗೆ ಏನು ಮಾಡ್ಬೇಕಂತ ಗೊತ್ತು, ಮಾಡ್ತೀನಿ ನಡಿ. ಯಾವ ಕೈಲಿ ಏನು ಮಾಡೋಕ್ಕಾಗಲ್ಲ ನನ್ನನ್ನು. ಹ್ಞೂ, ಏನು ಮಾಡ್ಬೇಕಂತ ಗೊತ್ತು, ಮಾಡ್ತೀನಿ ನಡಿ. ಏನೋ ಇವಳು ಮಾಡೋದು. ಹ್ಞೂ, ಮಾತಾಡಂತ ಬೆಳಕಲ್ಲಿ ಏನು ಇವಳು ಮಾಡೋದು? ಲೇ ನಡೀರ ಒಳಕ.
ಮೋ.
ಏನ ಏನು ಹೇಳು?
ಅದೇ ಒಳ್ಳೆ ಹುಲಿ ಬಂದಂಗೆ ಬರ್ತೀಯಾ?
ಇನ್ನೆಂಗೆ ಬರ್ಬೇಕು? ಇನ್ನೆಂಗ ಬರ್ಬೇಕು? ಹಾಂ, ಥೂ, ನಿನ್ನ ಮಗ ನೋಡಕ್ಕೆ ನಂಗೆ ಅಸಹ್ಯ ಅನ್ಸ್ತದ. ಹ್ಞೂ, ನಿಂದು ಒಂದು ಜನ್ಮನೇನು? ನೀನೇ ನನ್ನ ಹೊಟ್ಟೆ ಗುಟ್ಟಿರೋದು? ಹಾಂ,
ಇವಾಗ ಏನು ಮಾಡಿದ್ನಿ ಅಂತಮ್ಮ?
ಇನ್ನ ಏನೇನು ಮಾಡಬೇಕು? ಏನೇನೋ ಮಾಡಬೇಕು ಇನ್ನ? ಹಾಳಾದ್ವನೆ. ಆ ಗೀತಿನ ಕರ್ಕೊಂಡೋಗಿ ಊರಾಗ ಬಿಟ್ಬಿಟ್ಟು ಹೋಗು.
ಇರ್ಲಿ ಬಿಡು, ಇನ್ನೂ 2 ದಿವಸ ಹಬ್ಬ ಮುಗಿಸ್ಕೊಂಡು ಹೋಗ್ಲಿ. ನಾಳೆ ಹೆಂಗೋ ಹಬ್ಬ ಅಲ್ಲ, ಹಬ್ಬ ಮುಗಿಸ್ಕೊಂಡು ಹೋಗ್ಲಿ ಬಿಡು.
ಲೇ, ನಾನು ಹೇಳ್ದಷ್ಟು ಕೇಳಬೇಕು. ಮುಂದಕ್ಕೆ ಮಾತಾಡಿದ್ದೆ ಅಂದ್ರೆ ಚೆನ್ನಾಗಿರಲ್ಲ ನನ್ನ ಎದುರುಗ. ಕರ್ಕೊಂಡೋಗಿ ಮಾನವಾಗಿ ಊರಾಗ ಬಿಟ್ಬಿಟ್ಟು ಅವಳನ್ನ. ಮಗುಗೆ ವರ್ಷ ತುಂಬುವವರೆಗೂ ಅವಳು ಇಲ್ಲಿಗೆ ಬರಂಗಿಲ್ಲ.
ಓ ಸರಿ ಬಿಡು.
ನನ್ನ ಮಗನಿಗೋಸ್ಕರನಾದರೂ ನಾನು ಧೈರ್ಯವಾಗಿರಬೇಕು. ಇಲ್ಲ ಅಂತಂದರೆ ಇವ್ರು ನನ್ನನ್ನು ಬರೀ ಬಾಯಿ ಮಾತಿಗೆ ಬೆದರಿಸ್ಬಿಡ್ತಾರಷ್ಟೇ. ನನ್ನ ಮಗನಿಗೋಸ್ಕರನಾದರೂ ನಾನು ಇವ್ರ ಜೊತೆ ಹೋರಾಡಬೇಕು. ನನ್ನ ಜೀವನನೇ ಹಿಂಗಾಗೋಯ್ತಲ್ಲ. ಅಲ್ಲ, ನಮ್ಮಮ್ಮನು ಕರ್ಕೊಂಬಂದು ಇಲ್ಲಿ ಬಿಟ್ಬಿಟ್ಟು ಹೇಳ್ದಿರ ಮಾಡ್ತೀರ ಹೊರಟ್ಬಿಟ್ಟವಳೆಲ್ಲ ಊರ್ಗ. ಎಷ್ಟು ಮಾತ್ರ ಇರಬೇಕು? ನಾನು ಯಾರಿಗೋಸ್ಕರ ಬದುಕಬೇಕು? ನನಗಂತ ಯಾರವ್ರೆ? ನನಗಂತ ಯಾರೂ ಇಲ್ಲ ಅಂದರು ನನ್ನ ಮಗನಿಗೋಸ್ಕರನಾದರೂ ನಾನು ಬದುಕೇಬೇಕು. ನನ್ನ ಮಗನ ಭವಿಷ್ಯಕ್ಕೋಸ್ಕರ ಆದರೂ ನಾನು ಬದುಕಬೇಕು. ನಿನಗೋಸ್ಕರನಾದರೂ ನಾನು ಬದುಕ್ತೀನಪ್ಪ. ನನಗೋಸ್ಕರ ಅಲ್ದಿದ್ರು ನಿನಗೋಸ್ಕರನಾದರೂ ನಾನು ಬದುಕ್ತೀನಿ. ನನ್ನ ಹೊಟ್ಟೆಗೆ ಹುಟ್ಟಿದ ತಪ್ಪಿಗೆ ನಿಂಗೇನೂ ಆಗಬಾರ್ದು, ನೀನು ಚೆನ್ನಾಗಿರ್ಬೇಕು. ಏನು ಯಾರು ಹೇಳ್ತಾರೆ, ಯಾರು ನೆಗಿತಾರೆ ಎಲ್ಲ ಗೊತ್ತಾಗ್ತದಲ್ಲ ನಿಂಗೆ. ಏನು ಮಾಡ್ತೀಯ? ನನ್ನ ಹಣೆ ಬರೋ ಚೆನ್ನಾಗಿಲ್ಲ. ಅಳ್ಬಾರ್ದು ಸುಮ್ಮನೆ, ಅಳ್ಬಾರ್ದು, ಧೈರ್ಯವಾಗಿರ್ಬೇಕು, ಧೈರ್ಯವಾಗಿರ್ಬೇಕು.
ಏ ಗೀತಾ, ಗೀತಾ, ಊರ್ಗೆ ಹೋಗ್ಬೇಕಂದ್ರೆ ರೆಡಿ ಆಗ್ತೀರಿ, ಇನ್ನೂ ಇಲ್ಲೇ ಕೂತಿದ್ಯಾ?
ಯಾವ ಊರಿಗೆ ಹೋಗ್ಬೇಕು?
ನಮ್ಮಮ್ಮನ ಹೇಳಿದ್ಲು ನಿನ್ನ ಕರ್ಕೊಂಡೋಗಿ ಊರಾಗ ಬಿಟ್ಬಿಟ್ಟು ಬರ್ಬೇಕಂತ.
ನಿನ್ನ ತಲೆ ಮೇಲೆ ತಕ ತಕ ಅಂತ ಕುಣಿತಾ ಇದ್ದೀನಾ, ಇಲ್ಲ ನಿಮ್ಮ ಅಮ್ಮನ ತಲೆ ಮೇಲೆ ತಕ ತಕ ಅಂತ ಕುಣಿತಾ ಇದ್ದೀನಾ? ನನ್ನ ಪಾಡಕ್ಕೆ ನಾನು ಇಲ್ಲಿದ್ದೀನಲ್ಲ, ನಾನು ನಿಮ್ಮ ತಲೆ ಮೇಲೆ ಇದ್ದಿದ್ದೀನಾ? ನಾನ್ಯಾಕೆ ಹೋಗ್ಲಿ ಊರ್ಕ?
ಏ, ನಮ್ಮ ಅಮ್ಮನ ಹೇಳಿದ್ಲು ಕರ್ಕೊಂಡೋಗಿ ಬಿಡು ಅಂತ.
ನಿಮ್ಮ ಅಮ್ಮನ ಹೇಳ್ಬಿಟ್ರೆ ಅದಕ್ಕೆ ನೀನು ಕರ್ಕೊಂಡೋಗಿ ಬಿಟ್ಬಿಡ್ತೀಯಾ? ನೀವು ಹೋಗು ಅಂದಾಗ ಹೋಗಕ್ಕ, ಬಾ ಅಂದಾಗ ಬರಕ್ಕ ನಾನೇನಿದ್ದಲ್ಲ. ಹ್ಞೂ, ಬಾಯಿ ಮುಚ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡು. ನಾನು ಯಾವ ಊರ್ಗೂ ಹೋಗಲ್ಲ.
ಇವಾಗ ತೊಟ್ಲು ಮಾತಕ್ಕೆ ಬಂದಿರುತ್ತಾನೆ ನೀನು? ಒಂದು ವರ್ಷದವರೆಗೂ ಇದ್ಬಿಟ್ಟು ಬಾ.
ತೋಟ್ಲು ಮಾತಕ್ಕೆ ಬಂದಿದ್ದೀನೋ ಇನ್ನೊಂದಕ್ಕೆ ಬಂದಿದ್ದೀನೋ ಅದು ಕತೆ ಎಲ್ಲ ಬೇಕಾಗಿಲ್ಲ. ನಾನು ಇಲ್ಲಿಂದ ಹೋಗಲ್ಲ ಅಂದ್ರೆ ಹೋಗಲ್ಲ ಅಷ್ಟೇ. ಅಳ್ಬಾರ್ದು ಸುಮ್ಮನೆ, ಅಳ್ಬಾರ್ದು ಸುಮ್ಮನೆ.
ಯಾಕೆ ಮಗುನ ಅಳಿಸ್ತಾ ಇರೋದು?
ನೀನು ಫಸ್ಟ್ ಇಲ್ಲಿಂದ ಕಳೆದು ಹೋದ್ರೆ ನನಗೆ ನೆಮ್ಮದಿ. ನಿನ್ನ ಮಕ ನೋಡ್ತಾ ಇದ್ರೆ ತಿಂದಿರೋದೆಲ್ಲ ಈಚೆಗೆ ಬರ್ತದೆ. ನಡಿ ಇಲ್ಲಿಂದ ರೂಮಿಗೆ. ಇನ್ನೊಂದ್ಸತಿ ರೂಮ್ ಹತ್ರ ಬಂದಿದ್ದೆ ಅಂದ್ರೆ ಕಾಲಲ್ಲಿ ಕಟ್ ಮಾಡ್ಬಿಡ್ತೀನಿ ನೋಡ್ಕ.
ಏಯ್, ನಡಿಯೋ ಊರ್ಕ, ನಡಿಯೋ ಊರ್ಕ, ಬಿಟ್ಬಿಟ್ಟು ಬರ್ತೀನಿ.
ಲೈ, ನಿಂಗೇನು ಮಾಡಕ್ಕೇನು ಕೆಲಸ ಇಲ್ಲೇನಾ? ಕೆಲಸ ಇಲ್ಲ? ಹೋಗಂದ್ರೆ ಸುಮ್ಮನೆ ಓದ್ತಾ ಇರ್ಬೇಕು. ಇಲ್ಲ ಅಂತಂದ್ರೆ ಗ್ರಾಚಾರ ಬಿಡಿಸ್ಬಿಡ್ತೀನಿ. ನಾಳೆ ಹಬ್ಬ ಇಟ್ಕೊಂಡು ಮಗು ನೋವು ಕೊಡೋದು ಬಿಟ್ಬಿಟ್ಟು ಊರ್ ಕಡೆ ಅಂತ ನೀನು ಹೋಗ್ಬೇಕು ತಂದೆ ಮಾನ್ಗೆಟ್ಟೋನೆ. ಏನಂತ ಇವಳ್ದು?
ಮಾ ಊರ್ಗೆ ಹೋಗಲ್ಲ ಅಂತ ಅವಳೆ.
ಯಾಕೆ ಹೋಗಲ್ಲ? ತೊಟ್ಲು ಮಾಡ್ತೀನಿ ಅಂತ 3 ತಿಂಗಳಿಗೆ ಬಂದಿತ್ತಂತ ತಾನೇ? ಕರ್ಕೊಂಡೋಗಿ ಬಿಡೋಗು, ಆಯ್ತಲ್ಲ. ಒಂದೆರಡು ಮೂರು ದಿವಸ ಬಂದು ಹಾಂ ಕರ್ಕೊಂಡೋಗಿ ಬಿಡೋಗು. 9 ತಿಂಗಳ ಗಂಟೆ ಇಲ್ಲ ವರ್ಷ ಗಂಟೆ ಅಲ್ಲೇ ಇರಲಿ. ನಾನೇ ಹೋಗ್ಲಿ? ನನ್ಗೇನು ಗ್ರಾಚಾರನ? ನಾನು ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ. ನಾನು ಹೋಗಲ್ಲ, ನನ್ನನ್ನು ಕೆಣಕ್ಬೇಡ್ರಿ. ನಾನು ಎಲ್ಲರಂಗಲ್ಲ.
ಕೋಪ ಬಂತಂದ್ರೆ ಯಾರು ಮುಲಾಜ್ ನೋಡಲ್ಲ, ಇಟ್ಕೊಂಡು ಬಾರಿಸ್ತೀನಿ. ಅಲ್ಲಲ್ಲ ಅಕ್ಕಮ್ಮ, ಹ್ಞೂ ಬಾರಿಸ್ತೀಯ ಎಲ್ಲ ಬುಟ್ಟ ಮುಟ್ಟಿ ನೋಡೆ. ನೀನು ಹೋಗಮ್ಮ, ನೀನು ಹೋಗು ತಾಯಿ, ಮನೆಗೆ ದೊಡ್ಡ ಯಜಮಾನಿ. ಏನಕ್ಕ ಬಾಯ್ ಬಡ್ಕಣಕ್ಕ, ನಿನ್ನ ನೋಡಿ ನಾವು ಕಲಿಬೇಕು. ಹ್ಞೂ ಹಂಗೆ ಬಾಳು. ಯಾಕ ತುಬುಕ್ ತುಬುಕನ ಉಕ್ಸ್ಕೊಳಕ್ ಬಾಳ್ತೀಯ?
ಏಯ್, ಏನು ನಮ್ಮಮ್ಮನ ಹಂಗಂತೀಯ?
ಏನಂತಾರೆ ನಿಮ್ಮಮ್ಮನ? ಏನಂತಾರೆ ಹೇಳು? ಆ ಹೋಟ್ಲಾಗ ಆ ಸುಪನಾತಿ ನೀನು ಇದ್ದಾಗ ಅಲ್ಲೇ ಕತ್ತರ್ಸಾಕ್ಬಿಟ್ಟು ಬರ್ತೀರಾ, ಇಲ್ಲಿ ಗಂಟೆ ಇಟ್ಕೊಂಬಂದವಳೆ ದೂರ್ನ, ನನ್ನ ಮಗನ ಹಂಗೆ ಮಾಡಿದ್ನು ಹಿಂಗೆ ಮಾಡಿದ್ನು ಅಂತ.
ಏಯ್ ಇವಾಗ ಅದ್ರ ಕತೆ ಎಲ್ಲ ಬಿಡು ಬಿಡು, ಅದ್ರ ಕತೆ ಎಲ್ಲ ನಡಿ, ಊರ್ಕು ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ.
ಬರಲ್ಲ ಅಂತ ಹೇಳಿಲ್ಲ, ಬರಲ್ಲ ಅಂದ್ರೆ ಬರಲ್ಲ ಅಷ್ಟೇ. ರಾಮನ್ ಬರ್ಲಿ ರೀ, ಹೇಳ್ತೀನಿ ರೀ ನಿಮ್ಮ ಮೇಲೆಲ್ಲ. ನಾನು ರಾಮನಿಬ್ರು ಅವ ನಾಳೆ ಹಬ್ಬದ ಸರಿಗೆ ತಕೊಂಬರಕ ಪೇಟೆಗೆ ಹೋಗೋರೆ ಬರಲಿ. ನಿಮ್ಮಿಬ್ಬರ ಮೇಲೆ ಗನ ಹೇಳಿಲ್ಲ ಅಂತಂದ್ರೆ ಅವಾಗ ಕೇಳು. ಲೇ ಯಾರೇನು ಮಾಡಿದ್ರು ಅಂತ ಅವ್ನು ದೂರ ಹೇಳ್ತೀನಿ ಅಂತ ಹೇಳ್ತಾ ಇದೀಯೇ? ಹಾಂ, ನಾನೇನು ಆಚೆನೋಳ? ಹೋಗು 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 ಅಂತ ಏನು ಸಾಯ್ತಾ ಇದ್ದೀರಾ ಆವಾಗಿಂದ? ಇವ್ನಿಗೆ ನಾನು ಅಡ್ಡ, ನಿಂಗೇನು ಅಡ್ಡನ ನಾನು? ಇಲ್ಲ ನಿನ್ನ ತಲೆ ಮೇಲೆ ಕೂತ್ಕೊಂಡಿದ್ದೀನಾ? ಈ ಕಿತ್ತೋದ್ ನನ್ನ ಮಗನಿಗೆ ಅವಳಿಂದ ಸುತ್ತಬೇಕಲ್ಲ. ಹ್ಞೂ ಹೊಲಗ್ಲಾಗ, ಪ್ಯಾಟೆಗ್ಲಾಗ, ಟ್ಯಾಕ್ಸಿಗ್ಲಾಗ, ಹೋಟ್ಲುಗ್ಲಾಗ ಅವನ್ಕೇನೋ ಅಡ್ಡ, ನಿನ್ ಅಡ್ಡನ ನಾನು? ಏಯ್ ನಡಿಯ ನಡಿಯ, ಈ ಕಿಚ್ಚಿ ಒದ್ದು ಗಿತ್ತು ಬಿಟ್ಟನು, ನಡಿಯ ಇಲ್ಲಿಂದ.
ಅದ್ಯಾಕೆ ಗೀತಾ ಹಂಗೆಲ್ಲ ಮಾತಾಡ್ತೀಯಾ?
ಹೋಗಿ ಇಲ್ಲಿಂದ ಅಂತ ಹೇಳ್ತಾ ಇರೋದು.
ಅಲ್ಲ, ನಾನಂದ್ರೆ ಏನಂತ ಅನ್ಕೊಂಡಿದ್ಯಾ ನೀನು? ಗಂಡನಂತಂದ್ರೆ ಒಂಚೂರು ಮರ್ಯಾದೆ ಇಲ್ಲ ನಿನ್ನ ಹತ್ರ.
ನಿಂಗೇನು ಮರ್ಯಾದೆ ಕೊಡೋದು ನಾನು? ಏನು ಹೇಳಿ ನಿಂಗೆ ಮರ್ಯಾದೆ ಕೊಡೋದು? ಒಳ್ಳೆಯವನ ನೀನು, ನಿಂಗೆ ಮರ್ಯಾದೆ ಕೊಡೋಕ್ಕೆ? ಹಾಂ, ಆ ಚಿಕ್ಕಣ್ಣ ನೋಡಿ ಕಲಿ, ಆ ಅಪ್ಪನ ಕಾಲ್ ಕೆಳಗೆ ನುಗ್ಗು 100 ಸತಿ, ನಿಂಗೆ ಬುದ್ಧಿ ಬರ್ತದೆ. ಆ ಮಕ್ಕಳು ನೋಡಿದ್ರ ಎಷ್ಟು ಬುದ್ಧಿವಂತರು? ಊರಾಗಿನ ಜನಗಳೆಲ್ಲ ದಡ್ನು ದಡ್ನು ಅಂತಾರೆ. ಅಯ್ಯಪ್ಪನ ದಡ್ನು ಬುದ್ಧಿವಂತನು ಈ ಮನೆಗೆ ಯಾರೂ ಇಲ್ಲ ಅಂತ ಬುದ್ಧಿವಂತನು. ಒಬ್ರು ಹೆಂಗಸರು ಮಾತಾಡ್ಸೋದಾಗ್ಲಿ, ಅವ್ರ ತಂಟಕ್ಕೆ ಹೋಗೋದಾಗ್ಲಿ, ಏನಾದ್ರೂ ಚೂರು.
ಲೇ, ನನ್ನ ಕತೆ ಹೇಳು, ಬೇರೆಯವ್ರ ಕತೆ ಹೇಳ್ಬೇಡ ನೀನು.
ನಿನಕ ಕಲ್ಕಣಕ್ಕೆ ಶಕ್ತಿ ಇಲ್ಲಲ್ಲ, ಒಬ್ರು ನೋಡಿ ಅದು ಕಲಿ ಅಂತ ಹೇಳ್ತಾ ಇರೋದು, ನೋಡಿಸ್ತಾ ಇರೋದು ನೋಡು ಕಣ್ಣು ಬಿಟ್ಟು ಗುಡ್ಡೆ ಬಿಟ್ಟು ಅಂತ. ಕಿತ್ತೋದ್ ಮಕ್ಕಷ್ಟು ಕಿತ್ತು ನಡಿಯ ಇಲ್ಲಿಂದ. ನೋಡಿಯೋ ಓತಿಲ್ಲ ಕತ್ತಿದ್ ನೆಟ್ಲಾ, ಕತ್ತಿದ್ ನೆಟ್ಲೇಬೇಕು ಇವಾಗ ನಿನ್ನನ್ನು. ನಡಿಯ ರೂಮಿಂದ ಆಚೆ ನಡಿಯೇ. ಈ ರೂಮ್ ಕಡೆ ನಾನು ತಲೆ ಹಾಕಿ ಮಲ್ಕಂಡಯ್ಯ, ಆವಾಗಿರೋದು ನಿಂಕ.
ಗೀತಾ ನೋಡೋ, ನನ್ನ ಮಾತು ಕೇಳೋ.
ಏಯ್ ನಡಿ ನಡಿಯೋ, ನನ್ನ ಮಗುಗೋಸ್ಕರ ಆದ್ರೂ ನಾನು ಬದುಕ್ತೀನಿ. ಅಳ್ಬಾರ್ದು ಸುಮ್ಮನೆ ಇರಮ್ಮ. ಯಾಕೆ ಅಳೋದು ನೀನು? ನಾನಿಲ್ಲೇನೋ, ನಾನಿದ್ದೀನಲ್ಲ, ಯಾಕೆ ಅಳ್ತೀಯಾ? ಗೀತಾ ಯಾಕೆ ಅಳ್ತಾ ಇರೋದು? ಅಳ್ಬೇಡ ಸುಮ್ಮನೆ ಇರುವ. ಅಕ್ಕ, ಈ ಪ್ರಪಂಚದಾಗೆಲ್ಲ ನಂಗಂತ ಇರೋಳು ನೀನು ಒಬ್ಳೇನಕ್ಕ? ನೋಡ್ದೇನಕ್ಕ ನನ್ನ ಪರಿಸ್ಥಿತಿ ಇವತ್ತು ಹೆಂಗಾಗೈತೆ ಅಂತ. ಅಳ್ಬೇಡ ಸುಮ್ಮನಿರು, ನಾನು ಇವೆಲ್ಲ ದಾಟ್ಕೊಂಡೇ ಬಂದಿರೋದಮ್ಮ. ಇವತ್ತು ನಾನು ಹಿಂಗಿದ್ದೀನಿ ಅಂತಂದರೆ ಇವನ್ನೆಲ್ಲ ದಾಟ್ಕೊಂಡು ಬಂದಿರೋದೆ. ನನಗೂ ಏನು ಕಡಿಮೆ ಕೆಲಸ ಕೊಟ್ರ ಇವರು? ಹಾಂ, ಕಡಿಮೆ ಕೆಲಸ ಕೊಟ್ರಾ? ಸಾವಿತ್ರಕ್ಕನೇ ಆಗಲಿ ನಮ್ಮ ಅತ್ತನೇ ಆಗಲಿ, ಅವರು ಅಣ್ಣನ ಮಗಳು ಅಂತ ನಮ್ಮ ಅತ್ತೆ ತಲೆ ಮೇಲೆ ಎತ್ಕೊಂಡು ತಿರುಗ್ತಾ ಇದ್ಲು ಸಾವಿತ್ರಕ್ಕನ್ನ. ನನಗೇನು ಕೆಲಸ ಕೊಟ್ಟರು, ನನ್ನ ಗಂಡಕ್ಕೆ ಏನೂ ತಿಳಿತಾ ಇರಲಿಲ್ಲ. ಇವೆಲ್ಲ ದಾಟ್ಕೊಂಡು ಬಂದೆ ನಾನು ಇವತ್ತು ಈ ಪರಿಸ್ಥಿತಿನಾಗಿರೋದು. ಸುಮ್ಮನೆ ಅಳ್ಬೇಡ, ಒಂದಲ್ಲ ಒಂದು ದಿವಸ ಎಲ್ಲ ಸರಿ ಬರ್ತೈತೆ. ಅಳ್ಬೇಡ ಸುಮ್ಮನೆ ಇರಮ್ಮ. ಅಲ್ಲ, ಅವಳು ಅವಳ ಸುನಂದಿ ಅಂತೆ, ಅವಳನ್ನೇ ಕಟ್ಕೊಬೇಕಾಗಿತ್ತು. ನನ್ನ ನೆನಕ ಕಟ್ಕೊಂಡು ಈ ಕೆಲಸ ಕೊಡಬೇಕು. ಈ ವಿಷಯ ರಾಮನ ಹತ್ರ ನಾನು ಮಾತಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಸುಮ್ಮನೆ ಮಾತಾಡ್ತೀನಿ, ಸುಮ್ಮನೆ ರಾಮನ ಹತ್ರ ಮಾತಾಡ್ತೀನಿ ನಾನು. ಮಾವನ್ ಕೇಳೋದು ಬೇಡ, ಅವನ ಹತ್ರ ಮಾತಾಡ್ತೀನಿ ಸುಮ್ಮನೆ. ನೀನು ಅಳ್ಬೇಡ, ಸುಮ್ಮನೆ. ಲೈ ಬರ ಇಲ್ಲೇ, ಬರ ಇಲ್ಲಿ ದೊಡ್ಡನೆ.
ಏನಮ್ಮ?
ಈ ಸಾವಿತ್ರಿ, ಇವಳು ಗೀತಿ, ಇಬ್ಬರು ಒಂದು. ಈ ಸಾವಿತ್ರಿ ಇಲ್ದಿದ್ದೆಲ್ಲ ಹೇಳ್ಕೊಡ್ತಾನೆ ನೋಡು, ಕೇಳಿಸ್ಕೊ ಬಾಯಲ್ಲಿ ನೋಡು, ಇಬ್ಬರು ಮಾತಾಡ್ತಾವ್ರು ನೋಡು. ಇವಳೆಲ್ಲ ಹೇಳ್ಕೊಡೋದು, ಇವಳು ಹೇಳ್ಕೊಟ್ಟಂಗೆ ಅವಳು ಆಡೋದು.
ಹ್ಞೂ ನಮ್ಮ ಇವರಿಬ್ರು ಒಂದು.
ಹೆಂಗನ ಮಾಡಿ ಇವರಿಬ್ಬರನ್ನು ದೂರ ಮಾಡಬೇಕಲ್ಲ. ಹಾಂ, ಇವರಿಬ್ಬರನ್ನು ದೂರ ಮಾಡಿದ್ರೆ ಅವಳು ನಾವು ಹೇಳ್ದಂಗೆ ಕೇಳ್ತಾಳೆ ಗೀತಿ, ಇಲ್ಲ ಅಂತಂದ್ರೆ ಕೇಳಲ್ಲ ಅವಳು. ಅವ್ರ ಅಮ್ಮನಂದ್ರೆ ಅವ್ರ ಅಮ್ಮನ್ಕಿನ್ನ ಕಿಲಾಡಿ ಈ ಗೀತಿ.
ಸಾವಿತ್ರಿ ಒಬ್ಬಳು ಮಾತಾಡಿಲ್ಲ ಅಂತಂದ್ರೆ ಇವಳು ನಾವು ಹೇಳ್ದಂಗೆ ಕೇಳೋದು. ಇವರಿಬ್ರು ಏನನ ಮಾಡಿ ದೂರ ಮಾಡ್ಬೇಕಲ್ಲಮ್ಮ. ಹಾಂ.
ಮಾಡ್ತೀನಿ ಮಾಡ್ತೀನಿ ಇವಳ್ಗ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.